ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನೆಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಮುಖ್ಯವಾಗಿ ಕುಂಭರಾಶಿಯಲ್ಲಿ ಶತಭಿಷ ನಕ್ಷತ್ರದ ಮುಖಾಂತರ ಈ ಸೆಪ್ಟೆಂಬರ್ 7ನೇ ತಾರೀಕು ಭಾನುವಾರ ಹುಣ್ಣಿಮೆ ದಿನ ಈ ರಾಹುಗ್ರಸ್ತ ಚಂದ್ರಗ್ರಹಣದಿಂದ ಯಾವ ರಾಶಿಗೆ ಅನುಕೂಲ ಫಲಗಳಿದೆ, ಯಾವ ರಾಶಿಗೆ ಮಧ್ಯಮ ಫಲಗಳಿದೆ, ಯಾವ ರಾಶಿಗೆ ದೋಷವಿದೆ ಅನ್ನುವಂತಹ ವಿಷಯಗಳನ್ನು ತಿಳ್ಕೊಳ್ತಾ, ಯಾವ ನಕ್ಷತ್ರದವರು ಈ ಗ್ರಹಣಕ್ಕೆ ನೋಡಬಾರದು, ದೋಷವಿರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯವನ್ನು ಹೇಳುತ್ತಾ, ಯಾವ ಪರಿಹಾರಗಳನ್ನು ಮಾಡಿದರೆ ಯಾವ ರಾಶಿಗೆ ಅದ್ಭುತವಾಗಿರುವಂತಹ ಪ್ರಮುಖ ಸಂಪೂರ್ಣ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ನಿಮ್ಮ ಮುಂದೆ ತಂದಿದ್ದೇವೆ. ದಯವಿಟ್ಟು ನಿಮ್ಮ ಪ್ರೋತ್ಸಾಹ ಸದಾ ಇದೇ ರೀತಿ ಇರಲಿ ಅಂತ ಹೇಳುತ್ತಾ, ಮುಖ್ಯವಾಗಿ ಈ ದಿನ ನಾವು ಈ ರಾಹುಗ್ರಸ್ತ ಚಂದ್ರಗ್ರಹಣ ಕುಂಭರಾಶಿಯಲ್ಲಿ ಆಗ್ತಾ ಇರೋದ್ರಿಂದ ಕುಂಭರಾಶಿ ಜಾತಕರಿಗೆ ಯಾಕೆ ಎಲ್ಲರೂ ಭಯ ಬೀಳಿಸ್ತಾ ಇದ್ದೀರಾ? ಕುಂಭರಾಶಿಯಲ್ಲೇ ಪ್ರಾಬ್ಲಮ್ ಅಂತೆ, ಕುಂಭರಾಶಿಯಲ್ಲಿ ಶತಭಿಷ ಪೂರ್ವಭಾದ್ರ ಎಷ್ಟೆಷ್ಟೋ ವಿಡಿಯೋಗಳು ಯಾರ್ಯಾರೋ ಕಳಿಸ್ತಾ ಇರ್ತಾರೆ. ಈ ರೀತಿ ಇದೆಯಂತೆ ನಿಜಾನ, ಈ ರೀತಿ ಪ್ರಾಣಗಂಡ ಅಂತ ನಿಜಾನ, ಈ ರೀತಿ ಪ್ರಾಬ್ಲಮ್ ಆಗುತ್ತಂತೆ ನಿಜಾನ, ಡಿವೋರ್ಸ್ ಆಗುತ್ತಂತೆ, ಏನಕ್ಕೆ ಎಲ್ಲ ಈ ಕೆಲವೊಂದು ಆತಂಕಗಳನ್ನು ಸೃಷ್ಟಿ ಮಾಡುತ್ತಾ ತುಂಬ ಜನರನ್ನು ಭಯವನ್ನು ಬಂಡವಾಳವಾಗಿ ಮಾಡಿಕೊಂಡು ಕೆಲವೊಂದು ವ್ಯಕ್ತಿಗಳು ಹೇಳ್ತಾ ಇರುವಂತಹ ವಿಷಯಗಳ ಬಗ್ಗೆ ಆತಂಕ ಬೇಡ. ಮುಂದೆ ನೀವು ಗ್ರಹಣ ಅಂದರೆ ಏನು, ಗ್ರಹಣ ಅನ್ನುವುದು ಈ ಖಗೋಳಶಾಸ್ತ್ರದಲ್ಲಿ ನಡೆಯುವಂತಹ, ಖಗೋಳದಲ್ಲಿ ನಡೆಯುವಂತಹ ಒಂದು ಅಪರೂಪ ವಿಶೇಷವಾಗಿರುವಂತಹ ಒಂದು ಗ್ರಹಗಳ ಸಂಚಾರದಲ್ಲಿ ಈ ರಾಹು ಯಾವ ಸಮಯದಲ್ಲಿ ಚಂದ್ರನ ಮೇಲೆ ತನ್ನ ಪ್ರಭಾವವನ್ನು ಬೀಳಿಸ್ತಾ ಇರ್ತಾರೋ ಆ ಟೈಮಲ್ಲಿ ಮುಖ್ಯವಾಗಿ ರಾಹುಗ್ರಸ್ತ ಚಂದ್ರಗ್ರಹಣದಿಂದ ಜ್ಯೋತಿಷ್ಯಶಾಸ್ತ್ರದ ಪ್ರಕಾರ ದೋಷಗಳು ಇರುವಂತಹ ರಾಶಿಗಳು ಇದೆ, ಮಧ್ಯಮ ಫಲಗಳನ್ನು ಪಡೆಯುವಂತಹ ರಾಶಿಗಳಿದೆ, ಉತ್ತಮ ಫಲಗಳನ್ನು ಪಡೆಯುವಂತಹ ರಾಶಿಗಳು ಇದೆ. ಆದರೆ ಈಗ ನೋಡಿ, ಉತ್ತಮ ಫಲಗಳು ಪಡೆಯುವಂತಹ ರಾಶಿಗಳು ಮೇಷ, ವೃಷಭ, ಧನಸ್ಸು ಮತ್ತು ಕನ್ಯಾ ರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಮಧ್ಯಮ ಫಲಗಳು ಪಡೆಯುವಂತಹ ರಾಶಿಗಳು ನೋಡಿದರೆ ತುಲ, ಸಿಂಹ, ಮಕರ ಮತ್ತು ಮಿಥುನ ಈ ರಾಶಿಯಲ್ಲಿ ಮಿಶ್ರಮ ಫಲಗಳು ಅಂದರೆ ಪ್ಲಸ್ ಮೈನಸ್ ಅನ್ನೋ ರೀತಿಯಲ್ಲಿ ಇರುತ್ತೆ. ದೋಷ ಇರುವಂತಹ ರಾಶಿಗಳೇನಪ್ಪ ಅಂದರೆ ಕುಂಭ, ಮೀನ, ಕಟಕ, ವೃಶ್ಚಿಕ ಈ ರಾಶಿಗಳಿಗೆ ಸ್ವಲ್ಪ ಮಟ್ಟಕ್ಕೆ ದೋಷ ಅನ್ನೋದಿರುತ್ತೆ. ಅಂದರೆ ಎಲ್ಲಿ ಸಮಸ್ಯೆ ಇರುತ್ತೋ ಅಲ್ಲಿಯೇ ಪರಿಷ್ಕಾರವನ್ನು ಕೂಡ ನಮ್ಮ ಜ್ಯೋತಿಷ್ಯ ಶಾಸ್ತ್ರದಲ್ಲಿ ತಿಳಿಸಿರುವಂತಹ ಕಾರಣದಿಂದ ನೀವು ಈ ಚಾಚೂ ತಪ್ಪದೆ ಕೆಲವೊಂದು ಪರಿಹಾರಗಳನ್ನು ಮಾಡಿದ್ದರಲ್ಲಿ ಅದ್ಭುತವಾಗಿರುವಂಥ ಈ ಗ್ರಹ ಶಾಂತಿ ನಿವಾರಣೆಗೆ ಬೇಕಾಗಿ ಈಗ ಮನಸ್ಸಿನಲ್ಲಿರುವಂತಹ ಈ ಕೋಪ, ದ್ವೇಷ, ಆನಂದ, ಸುಖ, ದುಃಖ ಸಮಸ್ಯೆಗಳೆಲ್ಲರಿಗೂ ಇರುತ್ತೆ. ಆದರೆ ಅದು ನಮಗೆ ಇರಬೇಕಾಗಿರುವಂತಹ ಅವಸ್ಥೆಯನ್ನು ಜಾಸ್ತಿ ಮೊತ್ತದಲ್ಲಿ ಬಂದರೆ ಯಾವುದನ್ನೂ ಅಷ್ಟೇ ಸಹಿಸೋಕ್ಕಾಗಲ್ಲ.
ಆದ್ದರಿಂದ ಈಗ ಸಮಸ್ಯೆಗಳಿರೋ ಇಲ್ಲದೇ ಇರುವಂತಹ ಜೀವನವೇ ಇಲ್ಲ, ಸಮಸ್ಯೆಗಳಿಲ್ದಿರುವಂತಹ ಕುಟುಂಬವೇ ಇಲ್ಲ, ಸಮಸ್ಯೆಗಳಿಲ್ಲದೆ ಇರುವಂತಹ ವೈವಾಹಿಕ ಜೀವನ ಯಾವುದೇ ರೀತಿ ಇಲ್ಲ. ಅಂದರೆ ಆ ಸಮಸ್ಯೆ ಬರುತ್ತೆ ಅನ್ನುವಂತಹ ಸಂದರ್ಭಗಳಲ್ಲಿ ಯಾವ ರೂಪದಲ್ಲಿ ಬರಬಹುದು? ಅದು ಹಣಕಾಸಿನ ರೂಪದಲ್ಲ, ಅಥವಾ ವೈಯಕ್ತಿಕ ಸಮಸ್ಯೆಗಳ ರೂಪದಲ್ಲ, ಆರೋಗ್ಯ ವಿಷಯಗಳಲ್ಲ. ಈ ರೀತಿ ಕೆಲವೊಂದು ಮುಖ್ಯವಾದ ಮುಂಜಾಗ್ರತೆ ಕ್ರಮಗಳನ್ನು ಕೊಡುವುದರಿಂದ, ಹೇಳುವುದರಿಂದ ಆ ವಿಷಯಗಳ ಬಗ್ಗೆ ಸ್ವಲ್ಪ ಗಮನದಲ್ಲಿಟ್ಕೋಬಹುದು ಅನ್ನುವುದೇ ನಮ್ಮ ಉದ್ದೇಶವಾಗಿರುತ್ತೆ. ಮುಖ್ಯವಾಗಿ ಈ ಗ್ರಹಣವನ್ನು ಧನಿಷ್ಠ, ಶತಭಿಷ, ಪೂರ್ವಭಾದ್ರ, ಉತ್ತರಭಾದ್ರ, ಆರುದ್ರ, ಸ್ವಾತಿ, ವಿಶಾಖ, ಪುನರ್ವಸು ಈ ನಕ್ಷತ್ರಗಳಲ್ಲಿ ಜನಿಸಿದಂತಹ ಜಾತಕರು, ನಮ್ಮ ವೀಕ್ಷಕರು ಈ ಗ್ರಹಣದ ನಿಯಮಗಳನ್ನು ಪ್ರತ್ಯೇಕವಾಗಿ ನೀವು ಪಾಲಿಸಲೇಬೇಕಾಗಿರುತ್ತೆ. ಗ್ರಹಣವನ್ನು ನೋಡಲೇಬಾರದು, ದೂರವಾಗಿ ಜಪತಪಾದಿಗಳಿಂದ ನಿಮ್ಮ ಇಷ್ಟ ದೈವವನ್ನು ಪ್ರಾರ್ಥನೆ ಮಾಡಬೇಕಾಗಿರುತ್ತೆ. ಇಲ್ಲ, ನಾವು ವೈಜ್ಞಾನಿಕವಾಗಿ ತುಂಬ ಒಳ್ದಿರ್ತೀವಿ, ನಾವು ನೋಡ್ತೀವಿ ಅಂದರೆ ಅದು ನಿಮ್ಮ ವೈಯಕ್ತಿಕ ವಿಚಾರ ಆಗಿರೋದ್ರಿಂದ ಮುಖ್ಯವಾಗಿ ಈ ನಕ್ಷತ್ರದಲ್ಲಿ ಜನಿಸಿದವರು ಸ್ವಲ್ಪ ಗ್ರಹಣಕ್ಕೆ ದೂರವಾಗಿದ್ದರೆ ಉತ್ತಮವಾಗಿರುತ್ತೆ. ಮತ್ತು ಕುಂಭ ರಾಶಿಯಲ್ಲೇ ಗ್ರಹಣ ಆಗ್ತಾ ಇರೋದ್ರಿಂದ ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕು, ಯಾವ ವಿಷಯಗಳಲ್ಲಿ ತೊಂದರೆಯಾಗುತ್ತೆ ಅನ್ನುವುದು ನಾವು ನೋಡುವುದಾದರೆ, ಮುಖ್ಯವಾಗಿ ಮನುಷ್ಯನಿಗೆ ಅಂದರೆ ಆಹಾರ, ಊಟ, ನಿದ್ದೆ, ಹಣ, ವರ್ಕು, ಜಾಬ್ ಇತ್ಯಾದಿ ವಿಷಯಗಳೆಲ್ಲವೂ ಇರಲಿ, ಉತ್ತಮವಾಗಿ ಬೇಕಾಗಿರೋದು ಆರೋಗ್ಯ. ಎರಡು ವಿಧವಾಗಿರುವಂತಹ ಆರೋಗ್ಯ, ಒಂದು ದೈಹಿಕ ಆರೋಗ್ಯ, ಎರಡನೆಯದು ಮಾನಸಿಕ ಆರೋಗ್ಯ. ಸೊ ಈ ಗ್ರಹಣದ ದೋಷದಿಂದ ಕೆಲವೊಂದು ಹೊಸ ಆರೋಗ್ಯ ಸಮಸ್ಯೆಗಳು ಆರಂಭವಾಗುವುದಕ್ಕೆ ಕಾರಣವಾಗಬಹುದು. ಆರೋಗ್ಯ ಸಮಸ್ಯೆಗಳಾದರೆ ಈಗ ಸಡನ್ನಾಗಿ ಆಕಸ್ಮಿಕವಾಗಿ ಜ್ವರ, ಶೀತ, ಕೆಮ್ಮು ಇತ್ಯಾದಿ ವಿಷಯಗಳು ಒಂದು. ಕೆಲವೊಂದು ವ್ಯಕ್ತಿಗಳಿಗೆ ಈ ದೀರ್ಘಕಾಲಿಕ ಸಮಸ್ಯೆಗಳಾಗಿರುವಂತಹ ಈ ಡಯಾಬಿಟಿಕ್ ಆಗಿರ್ಬೋದು, ಬ್ಲಡ್ ಪ್ರೆಷರ್ ರಿವೀಲ್ ಆಗೋದು, ಅದು ಸ್ಟಾರ್ಟ್ ಆಗಿದೆ ಅನ್ನೋದು, ಥೈರಾಯ್ಡ್ ಪ್ರಾಬ್ಲಮ್ಸ್ ಆಗಿರ್ಬೋದು, ಈ ರೀತಿ ವಿಷಯಗಳು ಗೊತ್ತಾಗೋದು. ಅಥವಾ ಆಲ್ರೆಡಿ ದೀರ್ಘಕಾಲಿಕ ಸಮಸ್ಯೆಗಳಿರುವಂತಹ ವ್ಯಕ್ತಿಗಳಿಗೆ ಅವು ಮತ್ತಷ್ಟು ನೋವನ್ನು ಉಂಟು ಮಾಡುವಂತಹ ಸಾಧ್ಯತೆಯೂ ಇರುತ್ತೆ. ಆದ್ದರಿಂದ ನಾವು ಹೇಳುವುದೇನೆಂದರೆ, ಮುಖ್ಯವಾಗಿ ಆಲ್ರೆಡಿ ಟ್ರೀಟ್ಮೆಂಟ್ ಪಡೀತಾ ಇರುವಂತಹ ವ್ಯಕ್ತಿಗಳು, ಮೆಡಿಕೇಷನ್ ಯೂಸ್ ಮಾಡುವಂತಹ ವ್ಯಕ್ತಿಗಳು ಮತ್ತೊಮ್ಮೆ ನಿಮ್ಮ ಆರೋಗ್ಯದಲ್ಲಿ ಏರುಪೇರುಗಳು ಆಗದಂಗೆ ನಿಮ್ಮ ಆರೋಗ್ಯ ಹಿತದೃಷ್ಟಿಯಿಂದ ನೀವು ಆರೋಗ್ಯ ಪರೀಕ್ಷೆಗಳು, ತಪಾಸಣೆಗಳು ಮಾಡಿಸ್ಕೊಳ್ಳೋದು ಉತ್ತಮ.
ಇನ್ನು ಆರೋಗ್ಯವಂತರು ಮುಖ್ಯವಾಗಿ ದೈಹಿಕ ವ್ಯಾಯಾಮ ಮಾಡುತ್ತಾ ಮಾನಸಿಕ ಯಾವುದೇ ಒತ್ತಡ ಮತ್ತು ಯಾವುದೇ ವಿಧವಾಗಿರುವಂತಹ ಕೆಲವೊಂದು ವಿಷಯಗಳು, ಆತಂಕವನ್ನು ಸೃಷ್ಟಿ ಮಾಡುವಂತಹ, ಆಂಗ್ಸೈಟಿಗೆ ಗುರಿ ಮಾಡುವಂತಹ ಕೆಲವೊಂದು ವಿಷಯಗಳ ಬಗ್ಗೆ ಅತಿಯಾಗಿ ಯೋಚನೆ ಮಾಡುವುದು, ಅತಿಯಾಗಿ ನಿದ್ದೆ ಕಟ್ಟುವುದು, ಅಂದರೆ ಸರಿಯಾದ ಸಮಯಕ್ಕೆ ಆಹಾರ, ಸರಿಯಾಗಿರುವಂತಹ ನಿದ್ದೆ, ಡೈಲಿ ದೈಹಿಕ ವ್ಯಾಯಾಮ, ವಾಕಿಂಗ್ ಇತ್ಯಾದಿ ವಿಷಯಗಳಿಂದ ಮುಖ್ಯವಾಗಿ ಆಹಾರದ ಅಭ್ಯಾಸಗಳು, ಮನೆಯಲ್ಲಿ ಮಾಡಿರುವಂತಹ ಸ್ವಚ್ಛವಾಗಿರುವಂತಹ ಆಹಾರವನ್ನು ಸೇವಿಸೋದಾಗಿರಬಹುದು. ಈ ಔಟ್ಸೈಡ್ ಫುಡ್ ಅವಾಯ್ಡ್ ಮಾಡಬೇಕು. ಅಂದರೆ ಸಾಕಷ್ಟು ಆರೋಗ್ಯ ಸಮಸ್ಯೆಗಳು ನಾವೇ ದುಡ್ಡನ್ನು ಕೊಟ್ಟು ಕೊಂಡ್ಕೊಂಡು ಬರ್ತಾ ಇರ್ತೇವೆ. ಸೊ ಆದ್ದರಿಂದ ಆರೋಗ್ಯದಲ್ಲಿ ನೀವು ಗಮನವನ್ನು ಇಟ್ಕೋಬೇಕಾಗಿರುತ್ತೆ. ಆಹಾರ ವಿಷಯದಲ್ಲಾಗಿರ್ಬೋದು, ಜಾಸ್ತಿ ಹೊತ್ತು ನಿದ್ದೆ ಕಟ್ಟಿ ಈ ಮೊಬೈಲ್ ಸ್ಕ್ರೀನ್ ನೋಡುತ್ತಾ ಅಥವಾ ಕೆಲವೊಂದು ಆನ್ಲೈನ್ ಗೇಮ್ಸ್ ಆಡುತ್ತಾ ಅತಿ ಬೆಳೆ ಬಾಳುವಂತಹ ಯಾವ ಟೈಮಲ್ಲಿ ಏನು ಮಾಡಬೇಕು ಅದೇ ಮಾಡಬೇಕಾಗಿರುತ್ತೆ. ಆದ್ದರಿಂದ ಸರಿಯಾದ ರೀತಿಯಲ್ಲಿ ವಿಶ್ರಾಂತಿ ಪಡೆಯುವುದು, ಸರಿಯಾದ ರೀತಿಯಲ್ಲಿ ಆಹಾರ ಸೇವನೆ ಮಾಡುವುದು ನಿಮಗೆ ಕೆಲವೊಂದು ಆರೋಗ್ಯ ಸಮಸ್ಯೆಗಳಿಂದ ತಪ್ಪಿಸಬಹುದು ಅಂತ ಹೇಳ್ಬೋದು. ಇನ್ನು ಎರಡನೇ ವಿಚಾರ ಏನಪ್ಪ ಅಂದರೆ, ದೀರ್ಘಕಾಲದಿಂದ ಕೆಲವೊಂದು ಅನಾರೋಗ್ಯ ಸಮಸ್ಯೆಗಳಿಂದ ಬಳಲ್ತಾ ಇರುವಂತಹ ವ್ಯಕ್ತಿಗಳಿಗೆ ಈಗ ಸ್ವಲ್ಪ ಈ ಆರೋಗ್ಯ ಸಂಬಂಧಪಟ್ಟಿರುವಂತಹ ಕೆಲವೊಂದು ಸೂಚನೆಗಳಾಗಿರ್ಬೋದು, ಕಣ್ಣು ಸುತ್ತೋದಾಗಿರ್ಬೋದು, ಅಂದರೆ ಸ್ವಲ್ಪ ಕೆಳಗಡೆ ಬೀಳ್ತೀನಿ ಅನ್ನೋ ರೀತಿಯಲ್ಲಿ ಫೀಲ್ ಆಗೋದಾಗಿರ್ಬೋದು, ಅಥವಾ ಕೆಲವೊಂದು ಅನಾವಶ್ಯಕವಾಗಿ ಭಯಗಳು ಊಹೆ ಮಾಡಿಕೊಳ್ಳೋದಾಗಿರ್ಬೋದು. ಅದೇ ಅಸಿಡಿಟಿ ಪ್ರಾಬ್ಲಮ್ ಆದ್ರೂ ಕೂಡ ಕೆಲವೊಂದು ಸಾರಿ ಅದು ಏನೋ ಆಗುತ್ತೆ ಅನ್ನುವಂತಹ ಒಂದು ಆತಂಕವನ್ನು ಸೃಷ್ಟಿ ಮಾಡಿಸುವುದು ಇತ್ಯಾದಿ ವಿಷಯಗಳಲ್ಲಿ ನಿಮಗೆ ಸ್ವಲ್ಪ ಮಾನಸಿಕ ಆತಂಕ, ಆಂಗ್ಸೈಟಿ ಅನ್ನೋದು ಪ್ರಾಬ್ಲಮ್ ಇರುತ್ತೆ. ನಿಜವಾಗಿಯೂ ಆ ರೀತಿ ಪ್ರಾಬ್ಲಮ್ ಇದ್ದರೆ ದಯವಿಟ್ಟು ಎಲ್ಲ ಈ ಕುಂಭರಾಶಿಯವರು ಒಂದು ಸಾರಿ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳುವುದು ಉತ್ತಮ. ಇನ್ನು ಈ ಸಂದರ್ಭದಲ್ಲಿ ವಾಹನಗಳು, ದೂರ ಪ್ರಯಾಣಗಳಿಗೆ ವಾಹನ ಚಾಲನೆ, ಅದು ಕಾರಾಗಿರ್ಬೋದು, ಬೈಕ್ ಆಗಿರ್ಬೋದು, ಪ್ರಯಾಣಗಳು ಮಾಡುವಂತಹ ಸಂದರ್ಭಗಳಲ್ಲಿ ತುಂಬ ಜನ ಈ ಬಸ್ಸುಗಳಲ್ಲಿ ಪ್ರಯಾಣಿಸುತ್ತಾ ನೋಡ್ತಾ ಇರ್ತೇವೆ. ಈ ಕಿಟಕಿ ಪಕ್ಕದಲ್ಲೇ ಯಾವ ರೂಪದಲ್ಲಿ ಏನಾಗುತ್ತೋ ಗೊತ್ತಿಲ್ಲ, ನಿದ್ದೆಯಲ್ಲಿ ಜಾರ್ಕೊಂಡಿರ್ತಾರೆ, ಬಟ್ ಕಿಟಕಿ ಹೊರಗಡೆ ತಲೆ ಇಟ್ಟಿರ್ತಾರೆ. ಸೊ ಈ ವಿಷಯಗಳಲ್ಲಾಗಿರಬಹುದು. ವಾಹನವನ್ನು ಚಲಾಯಿಸುವಾಗ ಮದ್ಯಪಾನ ಮಾಡಿ ವಾಹನವನ್ನು ಚಲಾಯಿಸೋದು, ಹೆಲ್ಮೆಟ್ ಧಾರಣೆ ಇಲ್ಲದೆ ವಾಹನವನ್ನು ಚಲಾಯಿಸುವುದು, ಈ ಕೆಲವೊಂದು ಫೋನಲ್ಲಿ ಮಾತಾಡ್ತಾ ಮ್ಯೂಸಿಕ್ ಕೇಳ್ತಾ ವಾಹನವನ್ನು ಚಲಾಯಿಸೋದು, ವೇಗವಾಗಿ ಚಲಾಯಿಸೋದು. ದಯವಿಟ್ಟು ಒಂದು 3 ತಿಂಗಳ ಕಾಲ, 3 ತಿಂಗಳಲ್ಲ, ಯಾವಾಗಲೂ ನಿತ್ಯ ಜೀವನದಲ್ಲಿ ಈ ವಿಷಯಗಳನ್ನು ನೀವು ಪಾಲಿಸಲೇಬೇಕು. ಬಟ್ ಈ ಸಂದರ್ಭದಲ್ಲಿ ಕೆಲವೊಂದು ಅಪಘಾತಗಳಾಗಿರ್ಬೋದು, ಕೆಲವೊಂದು ಆಕಸ್ಮಿಕ ವಿಷಯಗಳಾಗಿರ್ಬೋದು ನಡೆಯೋದಕ್ಕೆ ಚಾನ್ಸಸ್ ಬರೋದು ಬರುತ್ತೆ, ಎಲ್ಲ ಯಾವ ರೀತಿಯಲ್ಲಾದರೂ ಬರಬೋದು. ಬಟ್ ಆದರೆ ನಡೀತಾ ನಡೀತಾ ಈ ಮೆಟ್ಲ ಮೇಲೆ ಅಥವಾ ಈ ವಾಶ್ರೂಮಲ್ಲಿ ಹೋಗಿ, ಬಾತ್ರೂಮಲ್ಲಿ, ಯಾವುದೇ ವಿಷಯ ಸ್ವಲ್ಪ ನೀವು ಕೂಡ ಕೆಲವೊಂದು ವಿಷಯಗಳಲ್ಲಿ ಈ ರೀತಿ ಅಪಘಾತಗಳು, ಗಾಯಗಳು ಆಗದೆ, ಸಣ್ಣ ಪುಟ್ಟ ಅಪಘಾತಗಳಾಗದೆ ಈ ರೀತಿ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೋಬೇಕಾಗಿರುತ್ತೆ. ಮುಂಜಾಗ್ರತೆ ಕ್ರಮ, ಪ್ರಿವೆಂಟಿವ್ ಆ್ಯಕ್ಷನ್ಸ್ ಅಂತ ಹೇಳ್ತೀವಲ್ಲ. ಕುಂಭರಾಶಿಯವರು ತುಂಬ ಅದೃಷ್ಟವಂತರ್ರಿ. ನಿಮ್ಮಲ್ಲಿರುವಂತಹ ಒಳ್ಳೆಯತನ, ನಾಲ್ಕು ಜನಕ್ಕೆ ಒಳ್ಳೇದು ಮಾಡುವಂತಹ ಗುಣ ನಿಮಗೆ ಸ್ವಭಾವ ರೀತಿಯ ಆ ದೈವಾನುಗ್ರಹ ಮುಖಾಂತರ ದೊಡ್ಡ ದೊಡ್ಡ ವಿಷಯಗಳು ಕೂಡ ಒಂದು ಚೂರು ಹಂಗೆ ಟಚ್ ಮಾಡಿ ಹೋಗ್ತಾ ಇರುತ್ತೆ. ಬಟ್ ಆ ರೀತಿ ನಾವು ನೆಗೆಟಿವ್ ಆಗಿ ಯೋಚನೆ ಮಾಡೋದು ಬೇಡ. ಆದ್ದರಿಂದ ಈ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮ ತಗೊಳ್ಳೋದು ಉತ್ತಮ. ಈ ಸಂದರ್ಭದಲ್ಲಿ ಸ್ವಲ್ಪ ಡ್ರೌಸಿನೆಸ್ ಇರುತ್ತೆ, ಸ್ವಲ್ಪ ಕಣ್ಣು ಸುತ್ತೋದಾಗಿರ್ಬೋದು, ಅಂದರೆ ಮೈಟ್ ಬಿ ಶುಗರ್ ಲೆವೆಲ್ಸ್ ಕಮ್ಮಿ ಆಗೋದಾಗಿರ್ಬೋದು, ಈ BPಯಲ್ಲಿ ಏರುಪೇರುಗಳಾಗಿರ್ಬೋದು. ಆದ್ದರಿಂದ ರೆಗ್ಯುಲರಾಗಿ ಚೆಕ್ ಮಾಡ್ಕೊಳ್ತಾ ಏನಾದರೂ ಮೆಡಿಕೇಷನ್ ಯೂಸ್ ಮಾಡ್ತಾಯಿದ್ದರೆ ಮೆಡಿಕೇಷನ್ ಕಂಟಿನ್ಯೂ ಮಾಡಿ. ಯಾರ ಜೊತೆಗೆಯೂ ಕೂಡ ಈ ಸಂದರ್ಭದಲ್ಲಿ ಅನಾವಶ್ಯಕವಾಗಿ ಜಗಳಕ್ಕೆ ಇಳಿಯೋದು, ಅಥವಾ ಅಂದರೆ ಕುಂಭರಾಶಿಯವರು ಯಾರಾದರೂ ಕೀಳಾಗಿ ನೋಡಿದರೆ, ಅವಮಾನಿಸಿದರೆ ಸ್ವಲ್ಪ ಕೋಪ ಬರುತ್ತೆ. ಆದರೆ ಈ ಟೈಮಲ್ಲಿ, ಈ ಸಂದರ್ಭದಲ್ಲಿ ಅನಾವಶ್ಯಕವಾಗಿರುವಂತಹ ವಾದ ವಿವಾದಗಳಾಗಿರ್ಬೋದು, ಆರ್ಗ್ಯುಮೆಂಟ್ಸ್ಗೆ ಹೋಗೋದು, ಮಾತಿನ ಬರದಲ್ಲಿ ಏನೋ ಮಾತು ಹೇಳೋದು, ಅದು ನಿಮ್ಮ ಮೇಲೆ ಇಲ್ಲ ಸಲ್ಲದ ಆರೋಪಗಳನ್ನು ತರಿಸುವಂತಹ ಸಾಧ್ಯತೆಗಳು ಇರುವುದರಿಂದ ಮುಖ್ಯವಾಗಿ ಸ್ತ್ರೀಯರೊಡನೆ ಸಂಭಾಷಿಸುವಾಗ ನೀವು ತುಂಬ ಜಾಗರೂಕತೆಯಿಂದ ಮಾತಾಡಬೇಕಾಗಿರುತ್ತೆ. ಈ ಕುಂಭರಾಶಿಯವರು ಅನಾವಶ್ಯಕವಾಗಿರುವಂತಹ ವಿಷಯಗಳಲ್ಲಿ ಬೇಡ. ಮುಖ್ಯವಾಗಿ ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ನೀವು ಕೆಲವೊಂದು ಮಾರ್ಗದರ್ಶಿಗಳನ್ನು ಮಾಡಬೇಕಾಗಿ. ಈಗ 7.5ನೇ ಕೊನೆಯ ಹಂತ ಬೇರೆ ನಡೀತಾ ಇದೆ. ಅವರು ವಕ್ರಗಮನದಲ್ಲಿರೋದ್ರಿಂದ ಈ ವೃತ್ತಿ ಉದ್ಯೋಗ ವಿಷಯಗಳಲ್ಲಿ ಕೆಲವೊಂದು ನಿಯಮಗಳನ್ನು, ಬೇಸಿಕ್ ನಿಯಮಗಳನ್ನು ಪಾಲಿಸಲೇಬೇಕಾಗಿರುತ್ತೆ. ಅಂದರೆ ವಿತಿನ್ the time ಆಫೀಸ್ಗೆ ಹೋಗೋದಾಗಿರ್ಬೋದು, ವಿತಿನ್ ಟೈಮ್ ಲೈನಲ್ಲಿ ನೀವು ಕಂಪ್ಲೀಟ್ ಮಾಡೋದಾಗಿರ್ಬೋದು. ಈ ಕೆಲವೊಂದು ಶನಿ ಕರ್ಮಕಾರಕ ವೃತ್ತಿಕಾರಕ ಆಗಿರೋದ್ರಿಂದ ಈ ವೃತ್ತಿ ಉದ್ಯೋಗಗಳಲ್ಲಿ ಸಹ ನಿಮ್ಮ ನೈಬರ್ಸ್ ಜೊತೆ ಆಗಿರ್ಬೋದು, ನಿಮ್ಮ ಕುಟುಂಬ ಸದಸ್ಯರ ಜೊತೆ ಆಗಿರ್ಬೋದು, ಸಹೋದ್ಯೋಗಿಗಳ ಜೊತೆ ಆಗಿರ್ಬೋದು, ಮಾತನಾಡುವಂತಹ ಸಂದರ್ಭಗಳಲ್ಲಿ ನೀವು ಮಾತಿನ ಬಗ್ಗೆ ಗಮನ ಇರಲಿ. ರೆಸ್ಪೆಕ್ಟ್ ಕೊಡೋದ್ರಲ್ಲಿ ನಿಮ್ಮನ್ನು ಮೀರಿಸೋರು ಯಾರೂ ಇರಲ್ಲ. ಒಳ್ಳೆಯತನದಲ್ಲಿ ನಿಮ್ಮನ್ನು ಅದ್ಭುತವಾಗಿರುವಂತಹ ವ್ಯಕ್ತಿತ್ವ ಇರೋರು ಕುಂಭರಾಶಿಯವರು. ಆದ್ದರಿಂದ ಈ ರಾಶಿಯಲ್ಲೇ ಗ್ರಹಣ ನಡೀತಾ ಇರೋದ್ರಿಂದ ಕೆಲವೊಮ್ಮೆ ನಿಮಗೆ ಆ ರೀತಿ ಮನಸ್ಸಿನಲ್ಲಿ ಆ ರೀತಿ ಭಾವನೆಗಳು ಬಂದರೆ ನಾನು ಹೇಳುವಂತಹ ಕೆಲವೊಂದು ಪರಿಹಾರಗಳ ಮುಖಾಂತರ ಆ ದೋಷಗಳನ್ನು ನೀವು ಕಮ್ಮಿ ಮಾಡ್ಕೋಬೋದು. ಏನು ಆ ಪರಿಹಾರಗಳು ಅಂದರೆ, ಈ ಗ್ರಹಣದ ಆರಂಭದ ಸಮಯದಲ್ಲಿ ತಪ್ಪದೇ ತಲೆ ಸ್ನಾನವನ್ನು ಮಾಡಿ. ಗ್ರಹಣ ಆರಂಭ 9:58, 9:58 ನಿಮಿಷಕ್ಕೆ ಗ್ರಹಣ ಆರಂಭವಾಗಿರೋದ್ರಿಂದ 1:26ರವರೆಗೆ ನೀವು ಮೌನವಾಗಿ ಧ್ಯಾನದಲ್ಲಿ ನೀವು ದೈವೋಪಾಸನೆ ಮಾಡಬೇಕಾಗಿರುತ್ತೆ. ಶ್ರೀ ವಿಷ್ಣು ಸಹಸ್ರನಾಮ ಓದ್ಕೊಳ್ಳೋದಾಗಿರ್ಬೋದು, ಗಾಯತ್ರಿ ಮಂತ್ರ ಪದೇ ಪದೇ ಹೇಳೋದಾಗಿರ್ಬೋದು, ಮಹಾಮೃತ್ಯುಂಜಯ ಮಂತ್ರವನ್ನು ಹೇಳ್ಕೊಳ್ಳೋದಾಗಿರ್ಬೋದು. ಓಂ ನಮ ಏನು ಗೊತ್ತಿಲ್ಲ ನಮಗೆ ಅನ್ನೋ ರೀತಿಯಾದರೆ ಆ ಪರಮೇಶ್ವರನನ್ನು ನೆನೆಸ್ಕೊಳ್ಳಿ, ಓಂ ನಮಃ ಶಿವಾಯ, ಅಥವಾ ಶ್ರೀ ಮಹಾವಿಷ್ಣುವನ್ನು ನೆನೆಸ್ಕೊಳ್ಳಿ, ಓಂ ನಮೋ ನಾರಾಯಣಾಯ.
ಅಂತ. ಸೊ ಆದ್ದರಿಂದ ಮಾರನೇ ದಿನ ನೀವು ಮತ್ತೆ ಸ್ನಾನಾದಿಗಳೆಲ್ಲ ಮುಗಿಸಿ ಮನೆಯಲ್ಲಿ ಪೂಜೆ ಎಲ್ಲ ಸಲ್ಲಿಸಿ ನೀವು ಹತ್ತಿರದಲ್ಲಿರುವಂತಹ ದೇವಸ್ಥಾನಕ್ಕೆ, ಅದರಲ್ಲಿಯೂ ಮುಖ್ಯವಾಗಿ ಈಶ್ವರ ದೇವಸ್ಥಾನ ಶಿವಾಲಯಕ್ಕೆ ಹೋಗಿ ಅಲ್ಲಿ ಹಾಲು ಅಥವಾ ಈ ಮೊಸರು, ಬಿಳಿ ವರ್ಣದಲ್ಲಿರುವಂತಹ ತುಪ್ಪ ಇತ್ಯಾದಿ ವಿಷಯಗಳನ್ನು ಅಭಿಷೇಕಕ್ಕೆ ಕೊಡುವುದು, ಬಾಳೆಹಣ್ಣನ್ನು ದಾನವಾಗಿ ನೀಡೋದು, ಹಾಲು ಇತ್ಯಾದಿ ವಿಷಯಗಳನ್ನು ನೀಡುವುದು, ಅಥವಾ ಅನಾಥಾಶ್ರಮಗಳಿಗೆ ಬಡವರಿಗೆ ಅಕ್ಕಿಯನ್ನು, ರೈಸನ್ನು ದಾನ ಮಾಡೋದ್ರಿಂದ ಕೆಲವೊಂದು ಶುಭ ಫಲಗಳು ನಿಮಗೆ ನೀಡ್ತಾ ಇರ್ತಾರೆ. ವಸ್ತ್ರಗಳನ್ನು ದಾನ ಮಾಡೋದ್ರಿಂದ, ಉಡುಪುಗಳನ್ನು ದಾನ ಮಾಡೋದ್ರಿಂದ ನಿಮಗೆ ಕೆಲವೊಂದು ವಿಷಯಗಳ ಮುಖಾಂತರ ಅನುಕೂಲತೆ ಆಗುತ್ತೆ. ಭಯ ಬೀಳುವಂತಹ, ಆತಂಕ ಬೀಳುವಂತಹ ಯಾವುದೇ ಸಮಸ್ಯೆ ಇಲ್ಲ. ಸೊ ಆದ್ದರಿಂದ ಈ ನಿಯಮಗಳನ್ನು ತಪ್ಪದೇ ಪಾಲಿಸಿ ನಿಮಗೆ ಬರುವಂತಹ ದಿನಗಳಲ್ಲಿ ಆ ಪರಮೇಶ್ವರನ ದಯೆಯಿಂದ, ಆ ಮಹಾವಿಷ್ಣುವಿನ ದಯದಿಂದ ಎಲ್ಲ ಶುಭವಾಗಲಿ ಅಂತ ಹೇಳುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ, ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಎಲ್ಲಿಯವರೆಗೂ ಸರ್ವೇ ಜನಾಂ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.